ನಾವಿವತ್ತು ಪಾಶಾಪುರದಲ್ಲಿರೋ ಮನೆಗೆ ಬಂದಿದ್ದೀವಿ. ನೀವೆಲ್ಲ ನಮ್ಮ ಮನೆ ನೋಡ್ತೀರಾ ಹೇಗಿದೆ ಅಂತ. ಬನ್ನಿ ಹಂಗಿದ್ರೆ ಇವತ್ತು ಹೋಮ್ ಟೂರ್ ಹೋಗೋಣವಾ? ನಮ್ಮ ಹಳೇ ಮನೆ ಹೋಮ್ ಟೂರ್ಗೆ ಹೋಗೋಣ ಬನ್ನಿ.
ಇದು ಅಜ್ಜನ ಮನೆ ಇದು. ಏನಂತ?
ಇವ್ರು ಹೇಳ್ತಾರೆ, ಕಂಟಿನ್ಯೂ ಆಗಲಿ.
ಹಾ, ಏನು?
ಹೇಳು ಇದೆಲ್ಲ.
ಇದು ನಡ್ಮನೆ, ನಾವೆಲ್ಲ ಆಟ ಆಡಿದ್ದು ಮನೆ ಇದು.
ನಮ್ಮ ಭಾಷೆನಾಗೆ ಮಾತಾಡಿ ಏನಾಗ.
ಆಮೇಲೆ ನಮ್ಮಮ್ಮ, ನಮ್ಮ ಅಮ್ಮನ ಮನೆ ಇದು. ಹಾ, ಇಲ್ಲಿ ನಮ್ಮ ಅಜ್ಜ ಇರ್ತಿದ್ರು, ಅಜ್ಜಿ ಇರ್ತಿದ್ರು. ಇಲ್ಲಿ ಶೇಂಗಾ ಚೀಲ ಇಡ್ತಿದ್ರ. ಹಿಂಗ ಶೇಂಗಾ ಚೀಲ ಇಟ್ರ ಅದಾಗಿಂದ ಹಿಂಗ್ ಶೇಂಗಾ ಹಿಂಗ ಹಿಂಗ ಹಿಂಗ್ ತಕ್ಕೊಂಡು ತಿಂತಿದ್ವಿ ನಾವು.
ಆಮೇಲೆ ಇಲ್ಲೇ ಮಲ್ಗಿ ವಾಸನೆ ಬರ್ತದೆ.
ಅಯ್ಯೋ, ನಾ ಶೇಂಗಾ ಚೀಲ ಇರ್ತಿತ್ತ ಇಲ್ಲ, ಅಲ್ಲಿಂದ ಹಿಂಗ್ ಶೇಂಗಾ ತಕ್ಕೊಂಡು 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 ತಿನ್ನೋದು ನಾವು.
ಇಲ್ಲಿ ಮಲ್ಗಿ ವಾಸನೆ ಬರ್ತಿತ್ತು.
ಹಾ, ಇಲ್ಲಿ.
ಇಲ್ಲೇ.
ಇಲ್ಲೇ, ಇಲ್ಲಿ ಅಂದ್ರೆ ಇಲ್ಲಂತಲ್ಲ, ಒಟ್ಟು ಮ್ಯಾಲಿಂದ ಹಿಂಗೆ ಬರೋದು.
ಊದಿನ ಕಡ್ಡಿ ವಾಸನೆ.
ಇದು ಇಲ್ಲಿಂತ್ರ ದ್ಯಾಮವ್ವನ ಗುಡಿ, ದ್ಯಾಮವ್ವ ಕಾಣಿಸ್ತಿದ್ಲು, ದ್ಯಾಮವ್ವ ಕಾಣಿಸ್ತಿದ್ಲು. ಇದು ಗಾಡಿ ಬಂದದ ಈಗ, ದ್ಯಾಮವ್ವ ಕಾಣಿಸ್ತಿದ್ಲು ಇಲ್ಲಿಂತ್ರ.
ಸಮೂಹ ಸಾವಕಾಶ ಆತು.
ಆಮೇಲೆ ಅಡಿಗೆ ಮನೆ ಇದು.
ಇಲ್ಲೇ.
ಅಡಿಗೆ ಮನೆ. ಆಮೇಲೆ ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ಇಲ್ಲಿ ತುಪ್ಪದ್ದು ಹಿತ್ತಾಳಿ ಗುಂಡಿ ಇಡ್ತಿದ್ರು ಇಲ್ಲಿ. ಹಿಂಗೆ ಕಾಣಿಸ್ತದ? ಎಷ್ಟು ದೊಡ್ಡದದ ನೋಡಿ ಇಲ್ಲಿ.
ಲೈಟ್.
ಬರೋದಿಲ್ಲ.
ಬರೋದಿಲ್ಲ, ವಿಡಿಯೋಕ್ಕೆ ಬರಲ್ಲ ಅನ್ಸ್ತದೆ.
ಹ್ಞೂ, ಇಲ್ಲಿ ಅಡಿಗೆ ಒಲೆ, ಇಲ್ಲಿ ಅಡಿಗೆ ಒಲೆ ಇತ್ತಿದ್ದು. ಇದು ಅಡಿಗೆ ಒಲೆ, ಇಲ್ಲಿ ಅಡಿಗೆ ಒಲೆ, ಇದು ಅಡಿಗೆ ಒಲೆ, ಇದು ಜಾಗ.
ಇದೇನು?
ಹಾಂ, ಇವೆಲ್ಲ ಉಪ್ಪು, ಖಾರ ಪುಡಿ ಅವೆಲ್ಲ ಇಟ್ಕೊಳ್ಳೋದು. ನಮ್ಮನೆ ಉಪ್ಪು, ಖಾರ ಪುಡಿ ಇಟ್ಕೊಳ್ಳೋದು.
ಇಲ್ಲಿಂದಾಗಿ. ಅದ್ರ ದೇವ್ರ ಮನೆ.
ಇಲ್ಲ ಇಲ್ಲ.
ದೇವ್ರದ್ದು ನೋಡಿಲ್ಲ.
ಈಗ ಇಟ್ಟಾರ, ಹಂಗೆ ಇಟ್ಟಾರ. ಹಂಗ ಉಪ್ಪು, ಖಾರ ಪುಡಿ, ಹುಣ್ಸೆಹಣ್ಣು ಅವೆಲ್ಲ. ಆಮೇಲೆ ಇಲ್ಲೇ ಇಷ್ಟ ಇಲ್ಲಿ ಚೌಕ ಕಾಣಿಸ್ಲಿಕತ್ತ ನೋಡಿದೆ, ಹಿಂಗೆ ಚೌಕ ಕಾಣಿಸ್ಲಿಕತ್ತದಿಲ್ಲ ಇದು. ಹಾಂ, ಅದು ಇಷ್ಟು ಎತ್ತರ ಇತ್ತು ಒಡ್ಡಿ. ಆಮೇಲೆ ಅದ್ರ ಮೇಲೆ ಒಂದು ಸಣ್ಣದು ಇಷ್ಟು ಚೌಕ, ಅಲ್ಲಿ ದೇವ್ರ ಮಂಟಪ. ಅಲ್ಲಿ ನಮ್ಮ ಮನ್ಯಾಗ ಅದು ತೋರಿಸ್ತೀನಿ ಮಂಟಪ, ಎಷ್ಟು ದೊಡ್ಡದು, ಇಷ್ಟು ಎತ್ತರದ ಮಂಟಪ.
ಓಕೆ.
ದೇವ್ರ ಕಟ್ಟಿ.
ಈಗ ನಾವು ಮ್ಯಾಲ್ ತೋರಿಸ್
ಹೌದು, ಮೇಲೆ ಹೋಗ್ತಾ ಇದೀವಿ ಈಗ ನಾವು.
ಮ್ಯಾಲ್ ತೋರಿಸ್ತೇನೆ, ಮ್ಯಾಲ್ ಓಪನ್ ಅದು.
ಬರ್ರಿ, ಸಾವಕಾಶ ಬರ್ರಿ.
ಇರ್ಲಿ, ನೆಕ್ಸ್ಟ್ ಟೈಮ್ ಬಂದಾಗ.
ಪರವಾಗಿಲ್ಲ, ಒಂದ್ ಸ್ವಲ್ಪ ಇಷ್ಟರ ತೊಗೊಂಬ, ಶಾಸ್ತ್ರಕ್ಕೆ ಹಾಕು.
ಹಾಯ್ ಅಣ್ಣ.
ವಿಡಿಯೋ ಮಾಡಿ.
ಹಾಯ್.
ಇಲ್ಲೇ ಇದ್ದೀನಿ.
ಹಾಯ್ ಅಣ್ಣ.
ಹಾಯ್.
ಹಾಯ್ ಅಣ್ಣ.
ಹಾಯ್.
Hi sum. Hi. Hello, ನಿನ್ ದೊಡ್ಡಮ್ಮನ ಕೈ ಹಿಡ್ಕೋ.
ನೀ ಹಾಯ್ ಅಣ್ಣ.
ಅಮ್ಮ, ಅಪ್ಪ ಎಲ್ಲಿ ಹೋದ್ರು?
ಏನು ಫೋಟೋ ತೆಗಿಲಿಕತ್ತಿ?
ಕೈ ಹಿಡ್ಕೋ.
ಹಾಂ.
ಇದೇನಾ?
ಪೆಟ್ಟಿಗೆ, ಅಜ್ಜಂದು, ಅಜ್ಜನ
ಅದ್ರಾಗಿರೋದು antique piece.
Antique ತೆಗೀರಿ ತೆಗೀರಿ ತೆಗೀರಿ.
Antique pieces.
ನೋಡೋಣ ನೋಡೋಣ.
ಹಂಗೆ ಓಪನ್ ಮಾಡ್ರಿ. ಆಕಿ ವಿಡಿಯೋ ಮಾಡ್ತಾ ಮಾಡಿ ಮಾಡಿ.
Antique pieces.
Antique pieces.
Wow, ಏನಿದು?
ಅದು ಇದೊಂದು ಕಂದೀಲು, ಇದು ಕಂದೀಲು, ಅದು ಕಂದೀಲು, ಹಂಗೆ ಇದು ಕಂದೀಲು, ಇದು ಕಂದೀಲು.
ಮತ್ತಿನ್ನೇನದೊಂದು ಅದೇನು?
ಇದು ಬಿಸುಕಲ್ಲು.
ಅಲ್ಲ, ಅದ್ ಕೆಳಗೆ.
ಬಿಸುಕಲ್ಲು.
ಗ್ಲಾಸ್, ಗ್ಲಾಸ್.
ಗ್ಲಾಸ್ ಇದ್ರದ್ದು ಹಿಂಗೆ ಗ್ಲಾಸ್ ಹಿಂಗೆ.
ಅದು ಬೀಸೋಕಲ್ಲ.
ಪಾಸ್ ಮಾಡಿ.
ಮತ್ತೆ ಆಂಟಿಕ್ ಪೀಸಸ್.
ಇಲ್ಲೇ ಪೂಜೆ.
ಏನ್ ಹಿಡ್ದಿ? ಏನ್ ಹಿಡ್ದಿ?
Old scriptures, old
Old scriptures.
ತೋರ್ಸು.
ನೀ ನೋಡೇ.
ಇದೆಲ್ಲ ನದಿಗೆ ಹಾಕ್ಬೇಕು.
ನಾ ಹಾಕ್ತೀನಿ.
ಬಿಡು, ಅದೆಲ್ಲ ಇವಾಗ ಬಿಡು, ಇದೊಂದೇ ನೀಟಾಗಿರೋದು.
ಇದು ಹಿಂಗ, ಇದು ಇಲ್ಲಿ ತಲಬಾಗಿಲ ಕಡೆ ಬಂತು, ಇಲ್ಲಿ ತಲಬಾಗಿಲ ಕಡೆ ಬಂತು. ಆಮೇಲೆ ಇಲ್ಲಿಂದ ಇದು ದಾದಾನ ಗುಡಿ ತನಕ ಹಿಂಗೆ ದಾದಾನ.
ಸೊ ಇಲ್ಲಿಂದ ಅಡ್ಗೆ ಮನೆ ಕಾಣಿಸ್ತದ.
ಪೂಜಾ ಇಲ್ಲೇ ಇಟ್ಬಿಟ್ಟಿರ್ತೀವಿ ನಾವು. ಇವು ಮಣಿಗಳು ಆವಾಗ ತಗೊಂಡು
ಇದು ಲಿವಿಂಗ್ ರೂಮ್.
ಅಲ್ಲ, ಇದ್ರದ್ದು ಯಾರ್ದು?
ಮತ್ತು ಇದು ಬೆಡ್.
ಗೀಸರ್ ಕಾಯಿಲ್.
ಇದು ಲಿವಿಂಗ್ ರೂಮ್.
ಕಾಯಿಲ್ ಮನೆದು.
ಬಾಯ್.
ಬಕೆಟ್ಗಳು ಯಾವ ತಗೋಬೇಕು?